ದಯವಿಟ್ಟಮ್ಮ ಇಲ್ಲಿ ಕೇಳ್ರಮ್ಮ ಅಲ್ಲಿ. ಜೈ ಬೋಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಾರ್ಟಿ ಕಿ. ಲೈಲ ಇಡಂತ చేతులు ಸುಸ್ತೈಪಡದು. ದಯವಿಟ್ಟು ನಿಮ್ಮ ಕಾಂಗ್ರೆಸ್ನ ಕೂಗು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಮತ್ತು DK Shivakumar ಅವರು ಮುಟ್ಟಬೇಕು, ಆ ರೀತಿ ಕೂಗಬೇಕು. ಬೋಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಾರ್ಟಿ ಕಿ. Thank you. ಈಗ ನಾನು ಮಾತಾಡೋಕ್ ಮೊದಲು ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ, ನಮ್ಮ ಆದಿನಾರಾಯಣ ಅವ್ರ ಮೇಲೆ, ನಮ್ಮ ಮೇಲೆ ವಿಶ್ವಾಸ ಬಿಟ್ಟು ಬಂದಿರತಕ್ಕಂಥ ನನ್ನ ಅಕ್ಕ ತಂಗಿಯರ ತಾಯಂದ್ರಿಗೆ ಶಿರಸಾಷ್ಟಾಂಗವಾಗಿ ನಾನು ನಮಸ್ಕಾರ ಮಾಡೋಕ್ಕೆ ಇಚ್ಛೆ ಪಡ್ತೀನಿ. ಯಾಕಂತಂದ್ರೆ ನಮ್ಮ ಮೇಲೆ ನಂಬಿಕೆ ಇಟ್ಟು ನೀವು ಬಂದಿದ್ದೀರಾ, ನಿಮ್ಮ ನಂಬಿಕೆಯನ್ನು ನಾವು ಇದು ಮಾಡಲ್ಲ. ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಈ ಮುಳಬಾಗಿಲು ತಾಲೂಕಲ್ಲಿ ಸತತವಾಗಿ ಸಮಾಜ ಸೇವೆಯಲ್ಲಿ 15-20 ವರ್ಷಗಳು ಮಾಡಿದ್ರು. ಕಾರಣಾಂತರಗಳಿಂದ ಈಗ ಕೋಲಾರ ಜಿಲ್ಲೆ ಕೋಲಾರ ತಾಲೂಕಿಗೆ ಶಾಸಕರಾಗಿ ಹೋಗ್ಬೇಕಾಗಿ ಬಂತು. ಕೋಲಾರಲ್ಲಿ 15 ದಿವಸಕ್ಕೆ ಹೋದ್ರೆ 15 ದಿವಸದಲ್ಲಿ 15 ದಿವಸ ಅಲ್ಲಿ ಶಾಸಕರ ಮಾಡಿದ್ರು. ಅಲ್ಲಿ ಶಾಸಕರಾಗಬೇಕಾಗಿದ್ರೆ ಇಲ್ಲಿನ ತಾಯಂದಿರ ಆಶೀರ್ವಾದ ಆತನ ಮೇಲೆ ಬಿದ್ದಿದೆ. ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ತಾಲೂಕಲ್ಲಿ MLA ಆಗ್ಬೇಕಾದ್ರೆ ನಿಮ್ಮೆಲ್ಲರ ಆಶೀರ್ವಾದ ಕೂಡ ಇದೆ. ಯಾಕಂತಂದ್ರೆ ಇಲ್ಲಿ ಮನೆ ಮಾತಾಗಿದ್ದ, ಮನೆಯ ಮಗನಾಗಿದ್ದ, ಆ ಒಂದು ಸ್ಥಾನ ಖಾಲಿ ಆಗೋಯ್ತು. ಇಲ್ಲಿ ನಮಗೆಲ್ಲ ಕೂಡ ಕಾಂಗ್ರೆಸ್ ಪಕ್ಷ ಕಟ್ಟಬೇಕು ಅಂತಂದಾಗ ನನ್ನನ್ನ ಅಧ್ಯಕ್ಷ ಮಾಡಿದ್ರು. ಅಧ್ಯಕ್ಷ ಮಾಡಿದ ಕೊತ್ತೂರು ಮಂಜು ಆ ಕಡೆ ಹೋಗ್ಬಿಟ್ಟ, ಇಲ್ಲಿ MLA ಸೋತೋದ್ವು, ನಾವ್ ಹೆಂಗ್ ಪಕ್ಷ ಕಟ್ಟೋದು ಅಂತ ಒಂದು ಭಯ ಇತ್ತು. ಆ ಭಯ ನೀಗಿಸೋದಕ್ಕೆ ಇವತ್ತು ಕೊತ್ತೂರು ಮಂಜುನಾಥ ರೂಪದಲ್ಲಿ ಇನ್ನೊಬ್ಬ ಕೊತ್ತೂರು, ಚಿಕ್ಕ ಕೊತ್ತೂರು ಮಂಜುನಾಥ ಆದಿನಾಥ್ ಬಂದಿದ್ದಾನೆ, ಆದಿನಾರಾಯಣ್ ಬಂದಿದ್ದಾನೆ. ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಮುಂದಿನ ದಿನಗಳಲ್ಲಿ ಈ ಆದಿನಾರಾಯಣ್ ಕೂಡ ಮುಳಬಾಗಿಲು ತಾಲೂಕಲ್ಲಿ ಶಾಸಕರನ್ನಾಗಿ ಮಾಡುವಂತ ಶಕ್ತಿ ನಿಮ್ಮಲ್ಲೇ ಇದೆ, ನೀವೇ ಮಾಡ್ಬೋದು. ಹಂಗಾಗಿ ಈ ಒಂದು ಕಾರ್ಯಕ್ರಮ ರೂಪಿಸಿದ್ದೀವಿ. ಈ ಕಾರ್ಯಕ್ರಮ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರೂ ಹೆಸರುಗಳು ಯಾರ್ದು ಹೇಳಲ್ಲ, ದಯವಿಟ್ಟು ಕ್ಷಮಿಸಬೇಕು. ಎಲ್ರಿಗೂ ವಂದಿಸುತ್ತಾ, ವಿಶೇಷವಾಗಿ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನನ್ನ ಅಕ್ಕ ತಂಗಿಯರ ತಾಯಂದಿರು ನಿಮ್ಮೆಲ್ರಿಗೂ ವಂದಿಸುತ್ತಾ, ಈಗ ಏನು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವೋ ಇದು ತಾಲೂಕು ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ ಈಗ. ಅಂದರೆ ಪ್ರತಿ ಗ್ರಾಮದಿಂದ ಇಬ್ಬರು ಮೂರು ಜನ ಕಾಂಗ್ರೆಸ್ ಪಕ್ಷದ ವಾಲಂಟಿಯರ್ಗಳಾಗಿ ಬಂದಿದ್ದಾರೆ. ಈ ವಾಲಂಟಿಯರ್ಗಳ ಕೆಲಸ ಏನು ಅಂತಂದ್ರೆ, ಮುಂದಿನ ದಿನಗಳಲ್ಲಿ ನಿಮಗೆ ರಾಜಕೀಯ ಶಕ್ತಿಯನ್ನು ತುಂಬುವಂತ ಕೆಲಸ ಮಾಡ್ತೀವಿ, ನಿಮ್ಗೆಲ್ರಿಗೂ ಶಕ್ತಿ ತುಂಬುವಂತ ಕೆಲಸ ನಾವು ಕಾಂಗ್ರೆಸ್ ಪಕ್ಷದಿಂದ ಮಾಡ್ತೀವಿ. ಆ ನಿಟ್ಟಿನಲ್ಲಿ ನಿಮ್ಮನ್ನ ಇವತ್ತು ಗುರುತಿಸಿ ಉದಾಹರಣೆಗೆ ಹೇಳ್ತೀನಿ. ಸುಬ್ಬಮ್ಮ ನಿಲ್ಸ್ಕೋ, ದೇವರ ಸಮುದ್ರಮ್ಮ ಸುಬ್ಬಕ್ಕ.
ಈಗ ಸುಬ್ಬಕ್ಕ ಇದ್ದಾಳೆ, ಆ ಊರಲ್ಲಿ ಆಯಮ್ಮ ನಮ್ಗೆ ಲೀಡ್ರು. ಆ ಊರಲ್ಲಿ ನೆಕ್ಸ್ಟು ನಮ್ಮ ಒಂದು ಏನು ಕಾರ್ಯಕ್ರಮ ಇದೆಯೋ 20 ಜನ ಪಾಸ್ ಕೊಡ್ತೀವಿ ಆಯಮ್ಮನಿಗೆ. ಎಷ್ಟಂದ್ರೆ ಅಷ್ಟು, ಯಾರಂದ್ರೆ ಅವ್ರು ಬಂದು, ಯಾರಂದ್ರೆ ನುಗ್ಗಕ್ಕಾಗಲ್ಲ, ಎಷ್ಟು ಜನ ಅಂದ್ರೆ ಅಷ್ಟು ಬರೋಕ್ಕಾಗಲ್ಲ. ಭಾಳ ಶಿಸ್ತುಬದ್ಧವಾಗಿ ಮಾಡೋಣ. 20 ಪಾಸ್ ಆಯಮ್ಮನ ಕೈ ಕೊಡ್ತೀವಿ. ಕಾಂಗ್ರೆಸ್ ಪಕ್ಷದ ಮೇಲೆ ಯಾರಿಗೆ ಪ್ರೀತಿ ಇದೆ, ಯಾರಿಗೆ ವಿಶ್ವಾಸ ಇದೆ, ಅವ್ರಿಗೆ ಮಾತ್ರ ಕೊಡ್ಲಿ ಆ ಪಾಸ್. ಕಾಂಗ್ರೆಸ್ ಬಾವುಟ ಹಿಡ್ಕೊಳ್ಳಂಥವ್ರು ಬರಲಿ, ಕಾಂಗ್ರೆಸ್ ಬಾವುಟನ ಕಾಯಿ ಕೆಳಗಡೆ ಹಾಕ್ಬಿಟ್ಟು ತುಳಿಯೋಂಥವ್ರು ಬೇಕಾಗಿಲ್ಲ. ಈಗ ಯಾಕೆ ಈ ಕಾಂಗ್ರೆಸ್ ಪಕ್ಷದ ಬಗ್ಗೆ ಇದು ಹೇಳ್ತಾ ಇದ್ದೀನಿ ಅಂದ್ರೆ, ಕುಕಮ್ಮ ಕುಕತ್ತಲ್ಲೇ ರಮಾದೇವಮ್ಮ ಉಂಡವಮ್ಮ, ಓಕೆ, ನಿಮಗೂ ಅಷ್ಟೇ, ನಿಮ್ಮ ಏನು ನಿಮ್ಮ ಟೌನಲ್ಲಿರ್ತೋ ಅವರು ಕರ್ಕೊಂಬರೋಂಥ ಜವಾಬ್ದಾರಿ ನಿಮ್ಮದೇ. ಪುನಃ ಅವ್ರಿಗೆ ಸೀರೆಗಳು ಕೊಟ್ಟು, ಅರಸಿನ ಕೊಟ್ಟು, ಕುಂಕುಮ ಕೊಟ್ಟು, ಬಳೆ ಕೊಟ್ಟು, ನಾವು ಏನು ಬ್ರಾಹ್ಮಣರನ್ನ ಕರೆಸಿರ್ತೀವಿ, ಪೂಜೆ ಮಾಡಿಸ್ತೀವಿ. ಪೂಜೆ ಮಾಡಿ ಅಕ್ಷತೆಗಳು ಅವ್ರಿಗೆ ಹಾಕಿ, ದೀರ್ಘ ಸುಮಂಗಲಿ ಭವ, ನೀನು 100 ವರ್ಷ ಬಾಳ್ಬೇಕು, ನೀನು ನಮಗೆ ಅಕ್ಕ ತಂಗಿ ತಾಯಿ ಆಗಿರ್ಬೇಕು ಅಂತೇಳಿ ಒಬ್ಬ ಮನೆ ಮಗನಾಗಿ, ನಿಮ್ಮ ಅಣ್ಣನಾಗಿ, ತಮ್ಮನಾಗಿ, ಮಗನಾಗಿ ಆತನ ಒಂದು ಸಂಕಲ್ಪನ ಮಾಡುವಂಥ ಒಂದು ದಿನ ಮಾಡ್ತಾ ಇದ್ವಿ. ಈ ಸಂಕಲ್ಪ ಮಾಡೋದ್ರಲ್ಲಿ ಇವತ್ತಂತೂ ನನಗೆ ಬಹಳ ಭಯ ಇತ್ತು. ಏನು ಅಂತಂದ್ರೆ, 1,000 ಜನಕ್ಕೆ ಬಿರಿಯಾನಿ ಮಾಡಿಬಿಡ್ರಿ ಅಂತಂದ್ರು. ನಾನು ಏನು ರಾತ್ರಿ ಹೋಗ್ಬಿಟ್ಟಿದ್ದೆ, 300 ಕೆಜಿ ಚಿಕನ್ ತಂದುಬಿಟ್ಟು ಬಿರಿಯಾನಿ ಮಾಡ್ರಿ ಅಂದೆ. ಆಮೇಲೆ ಬರ್ತಾರ ಇಲ್ವೋ, ಒಂದು ವೇಳೆ ಬಿರಿಯಾನಿ ಇಷ್ಟು ಉಳಿದೋದ್ರೆ ಏನು ಮಾಡೋದು ಅಂತ ಚಿಂತೆ ಆಯಿತು. ಇವಾಗ ನನಗೆ ತೃಪ್ತಿ ಆಗಿದೆ. ನೀವೆಲ್ಲ ಸೇರಿದ್ದೀರಾ, ಬಹಳ ಶಾಂತ ಚಿತ್ರಾಗಿ ಈ ಸಭೆಯನ್ನು ನಡೆಸ್ಕೊಟ್ಟಿದ್ದೀರಾ. ಇನ್ನೂ ಸ್ವಲ್ಪ ಹೊತ್ತಿದ್ದು ಊಟ ಕ್ಲೀನಾಗಿ ಮಾಡಿಕೊಂಡು ಹೋಗಬೇಕು. 8 ದಿನಗಳಲ್ಲಿ ನಿಮ್ಗೆ ಒಳಗಡೆ 26, 27, 28ನೇ ತಾರೀಕು ಒಳಗಡೆ ಒಂದು 10-10 ಪಂಚಾಯತಿಯನ್ನ ಇಲ್ಲಿ ಕರೆಸ್ತೀವಿ. ಕರೆದಾಗ ಬಟ್ಟೆ ನಿಮ್ಗೆ ಕೊಟ್ಟು ಕಳಿಸ್ತೀವಿ. ಈ ಬಟ್ಟೆಯನ್ನು ಎತ್ಕೊಂಡು ಹೋಗಿ ಹೊಲಿಸ್ಕೊಂಡು ಈ ಬಟ್ಟೆನ ಧರಿಸ್ಕೊಂಡು 8ನೇ ತಾರೀಕು ಬರಬೇಕು. 8ನೇ ತಾರೀಕು ಬಂದಾಗ ನಿಮ್ಮ ಜವಾಬ್ದಾರಿ ಏನಿರುತ್ತೆ ಅಂದ್ರೆ, ಒಂದು ಗ್ರಾಮ ಪಂಚಾಯತಿಯವರು ಒಂದು ಲೈನಲ್ಲಿ ಕೂತ್ಕೋಬೇಕು 20 ಜನ. ಆ 20 ಜನನ ನೀವೇ ನೋಡ್ಕೋಬೇಕು. ಇವತ್ತು ಯಾರು ನೀವು ಬಂದಿದ್ದೀರೋ ನೀವೇ ನಮ್ಮ ಲೀಡರ್ಗಳು, ನೀವೇ ನೋಡ್ಕೋಬೇಕು. ನಿಮಗೆ ಪಾಸ್ಗಳು ಕೊಟ್ಟಿರ್ತೀವಿ. ಆಮೇಲೆ ಅವ್ರಿಗೆ ಬಟ್ಟೆ ಎಲ್ಲ ಕೊಟ್ಟು ಮುಂದಿನ ದಿನಗಳಲ್ಲಿ ಏನಾದರೂ ಆಗಲಿ ಪಕ್ಷದ ಸಂಘಟನೆಗೆ ಆ ಊರಿಗೆ ಬರಬೇಕಾದ್ರೆ ನಿಮ್ಮನ್ನು ನೋಡಿ ಆಮೇಲೆ ಊರೊಳಗೆ ಹೋಗೋದು, ನಾವು ನಿಮ್ಮನ್ನು ಮಾತಾಡಿಸ್ಕೊಂಡು ಆಮೇಲೆ ಊರೊಳಗೆ ಹೋಗೋದು. ಯಾಕಂತಂದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸಿದ್ದರಾಮಣ್ಣ ಮತ್ತು ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ 138 ಕಾಂಗ್ರೆಸ್ ಪಕ್ಷದ MLAಗಳನ್ನ ಗೆಲ್ಲಿಸ್ಕೊಂಡಿದೆ ಅಂತಂದ್ರೆ ಕೇವಲ ಈ 5 ಗ್ಯಾರಂಟಿಗಳು ಮತ್ತು ಈ ಸ್ತ್ರೀ ಶಕ್ತಿಯಿಂದ ಮಾತ್ರ, ನಿಮ್ಮಿಂದ ಮಾತ್ರ. ಚಪ್ಪಾಳೆ ತಟ್ಲಾಕದಂಗ ಅವರು. ఇది మీ ఇంటి కదా ఇదే గెలిచిన గవర్నమెంట్ ఉండేది ఇప్పుడు MLA ఎవరైనా ఉండొచ్చు.
ఆ పని చేసేదానికి ಏನಪ್ಪ ఇప్పుడు మనం చేస్తూ ఉండేది. ಓಕೆ, ಈಗ ಇದನ್ನ ಇಲ್ಲಿ ಈ ವರ್ಷ ಮಾಡ್ತೀವಿ. ನೆಕ್ಸ್ಟ್ ಇಯರ್ ಪ್ರತಿ ಹೋಬ್ಳಿಗೂ ಸಭೆಯನ್ನು ಮಾಡ್ತೀವಿ. ಅಲ್ಲೇ ಈ ಒಂದು ದೀರ್ಘ ಸುಮಂಗಲಿ ಭವ ಮಡಲು ತುಂಬುವ ಕಾರ್ಯಕ್ರಮನ ಹೋಬಳಿ ಮಟ್ಟದಲ್ಲಿ ಮಾಡ್ತೀವಿ. ಮೂರನೇ ವರ್ಷಕ್ಕೆ ಇದೇ ಆದಿನಾರಾಯಣ ಮತ್ತು ಅವರ ಹೆಂಡತಿ, ಅವರ ದಂಪತಿಗಳಿಬ್ಬರೂ ಸೇರಿ ಪ್ರತಿ ಗ್ರಾಮಕ್ಕೂ ಪ್ರತಿ ಮನೆಗೂ ಬರುವಂತ ಒಂದು ಕಾರ್ಯಕ್ರಮ ಕೂಡ ರೂಪಿಸ್ತೀವಿ. ನಿಮ್ಮ ಮನೆ ಬಾಗಿಲಿಗೆ ಬಂದು ಅವರಿಬ್ಬರು ಬಂದು ನಿಮ್ಮ ಆಶೀರ್ವಾದ ಪಡೆದು ಅಲ್ಲೇ ದೀರ್ಘ ಸುಮಂಗಲಿ ಭವ ಆಶೀರ್ವಾದ ಮಾಡಿ ಬರುವಂತ ಒಂದು ಕಾರ್ಯಕ್ರಮ ಮಾಡ್ತೀವಿ. ಅದಕ್ಕೆಲ್ಲ ಕೂಡ ನಿಮ್ಮ ಶಕ್ತಿ, ನಿಮ್ಮ ಸಹಕಾರ, ನಿಮ್ಮ ವಿಶ್ವಾಸ, ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ಕಾಂಗ್ರೆಸ್ ಪಕ್ಷದ ಮೇಲೆ ಇರಬೇಕು. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷನ ಕಟ್ಟೋ ನಿಟ್ಟಿನಲ್ಲಿ ಕೆಲಸಗಳು ಮಾಡ್ತಾ ಇದೀವಿ. ಈಗ ಕೆಲವರು ಅನ್ಕೋಬಹುದು, ಇನ್ನೂ 3 ವರ್ಷ ಇದೆ, ಆದಿನಾರಾಯಣ ಆವಾಗಲೇ ಸ್ಪೀಡಾಗಿ ಹೋಗಿದ್ದಾನೆ ಅಂತ. ಆದಿನಾರಾಯಣಗೋಸ್ಕರ ಅಲ್ಲ ಈ ಸ್ಪೀಡು. ಈ ಸ್ಪೀಡ್ ಏನಾದ್ರೂ ಆಗಿದೆ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿ ಎಲೆಕ್ಷನ್ ಬರ್ತಾ ಇದೆ, ಜಿಲ್ಲಾ ಪಂಚಾಯತಿ ಬರ್ತಾ ಇದೆ, ತಾಲೂಕ್ ಪಂಚಾಯತಿ ಬರ್ತಾ ಇದೆ, ಮುನ್ಸಿಪಾಲಿಟಿ ಬರ್ತಾ ಇದೆ. ಈ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಿಸ್ಕೋಬೇಕು ಅಂತಂದಾಗ ನನ್ನ ಎಲೆಕ್ಷನ್ ಬಂದಾಗ ನಾನು ಬರ್ತೀನಿ ಅಂತ ಹೇಳ್ತಾ ಇಲ್ಲ ಆತನು. ಈ ಮುಳಬಾಗಿಲು ತಾಲೂಕಲ್ಲಿ ಸುಮಾರು ವರ್ಷಗಳಿಂದ ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದ. ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದು ಮಾತ್ರ ಮೊನ್ನೆ 2023ರಲ್ಲಿ ಮಾತ್ರ. 23ರಲ್ಲಿ ಬಂದಾಗ ನಮಗೆ ಚುನಾವಣೆ ನಡೆಸೋ ಟೈಮ್ ಇರಲಿಲ್ಲ. ಕೊನೆಯ ದಿನ ಆತನಿಗೆ ಕಾಂಗ್ರೆಸ್ ಬಿ ಫಾರಮ್ಮು ಇಲ್ಲಿ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರ ಒಂದು ಶ್ರಮದಿಂದ ಯಾವತ್ತು ಬಿ ಫಾರಂ ಬಂತು. ಆ ಬಿ ಫಾರಂ ಎತ್ಕೊಂಡ್ ಬಂದಾಗ ಈ ಮುಳಬಾಗಿಲು ತಾಲೂಕಲ್ಲಿ ಆತ ಗುರುತಿಸಿ 70,000 ಮತಗಳನ್ನು ಕೊಟ್ಟಿದ್ದಾರೆ. ಆ 70,000 ಮತಗಳನ್ನು ಕೊಟ್ಟಿರ್ತಕ್ಕಂಥ ನನ್ನ ಅಕ್ಕ ತಂಗಿಯರು, ತಾಯಂದ್ರು, ಅಣ್ಣಂದ್ರು, ತಮ್ಮಂದ್ರು ಕೂಡ ನಿಜವಾಗ್ಲೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೃತಜ್ಞತೆ ಸಲ್ಲಿಸಕ್ಕೆ ನಾನು ಇಚ್ಛೆ ಪಡ್ತೀನಿ. ಯಾಕಂದ್ರೆ ಆತನ ಮುಖ ನೋಡಿರಲಿಲ್ಲ ಅವಾಗ, ಅಂತದ್ದು ಅವತ್ತು 70,000 ಮತಗಳನ್ನು ಕೊಟ್ಟಿದ್ದಾರೆ. ಈಗ ಸಕ್ರಿಯವಾಗಿ ತೊಡಗಿಸ್ಕೊಂಡು ಪ್ರತಿ ಗ್ರಾಮಕ್ಕೂ ಪ್ರತಿ ಮನೆಗೂ ಹೋಗುವಂತ ಒಂದು ಕಾರ್ಯಕ್ರಮ ರೂಪಿಸ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾನು ನಿಮ್ಮಲ್ಲೆಲ್ಲರಲ್ಲೂ ಪ್ರಾರ್ಥನೆ ಮಾಡೋದಿಷ್ಟೇ, ಏನಿವಾಗ ನಮ್ಮ ಸಿದ್ದರಾಮಯ್ಯವ್ರ ಸರ್ಕಾರ 5 ಗ್ಯಾರಂಟಿಗಳು ಕೊಡ್ತಾ ಇದೆಯೋ ಆ 5 ಗ್ಯಾರಂಟಿಗಳು ಮುಂದುವರಿಬೇಕು ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇರಬೇಕು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಇರಬೇಕು ಅಂತಂದ್ರೆ ಮುಳಬಾಗಿಲಲ್ಲಿ ಕಾಂಗ್ರೆಸ್ ಪಕ್ಷ ನೀವು ಗೆಲ್ಲಿಸ್ಬೇಕು. ನೀವು ಕಾಂಗ್ರೆಸ್ ಮತ ನೀಡಿ ಕಾಂಗ್ರೆಸ್ ಅನ್ನು ಆಶೀರ್ವಾದ ಮಾಡಿದಾಗ ಈ 5 ಗ್ಯಾರಂಟಿಗಳು ಯಾರು ಕಿತ್ಕೊಳ್ಳೋಕ್ಕಾಗಲ್ಲ. ನೋಡಿ, ಈ ಕುದುರೆ ಇದೆ, గుర్రము, గుర్రంకి ఉలువులు ఉలు పొట్టు పెడతారు. గాడిదకి కడుపునే పంట, అది ఉలు పెడతా ఉంటారు, నాకు పెట్టలేదు ಅಂತ. దావంటే మేసుకుపోయేది, గుర్రం పెట్టేది ఉలువులు. కారణం ఏమంటే గుర్రము అట్లా మోస్తుంది. ಹಂಗೆ ಇವತ್ತು ನಮ್ಮ ಸರ್ಕಾರ ಏನು ನಮ್ಮ ಹೆಣ್ಣು ಮಕ್ಕಳಿಗೆ ನಾವು ಗ್ಯಾರಂಟಿ ಕೊಟ್ಟಿದ್ದೀವೋ ಅದು ಕೊಟ್ಟರೆ ಅವ್ರು ಆಶೀರ್ವಾದ ಮಾಡ್ತಾರೆ ಅಂತಂದ್ರು. ಅದೇ ರೀತಿಯಾಗಿ ಈಗ ನಮ್ಮ ನಾಯಕರಾದಂಥ ಸಿ.ವಿ. ಗೋಪಾಲ್ ಅವರು ಬೆಳಿಗ್ಗೆ ಕರೆದಿದ್ದೆ, ಪಾಪ ಎಲ್ಲೋ ಹೋಗ್ಬೇಕಣ್ಣ ನನಗೆ, ಯಾರೋ ನಮ್ಮ ಸ್ವಾಮೀಜಿ ಬರ್ತಾ ಇದ್ದಾರೆ, ಸ್ವಾಮೀಜಿ ಜೊತೆ ಹೋಗಿ ಬರ್ತೀನಿ ಅಂದರು, ಬಂದಿದ್ದಾರೆ. ಅವರಿಗೆ ಧನ್ಯವಾದಗಳು. ಅವರಿಗೆ ಸ್ವಾಗತ ಬಯಸ್ತಾ ಇದ್ದೀನಿ. ಈಗ ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ, ಮುಂದಿನ ದಿನಗಳಲ್ಲಿ 26, 27, 28ರಲ್ಲಿ ಪಂಚಾಯತ್ ವೈಸ್ ಫಿಕ್ಸ್ ಮಾಡ್ತೀವಿ. ಹತ್ತತ್ತು ಪಂಚಾಯತ್ ಕರೆಸ್ಕೊಳ್ತೀವಿ, ಅವರಿಗೆ ಬಟ್ಟೆ ಕೊಟ್ಟು ಕಳಿಸ್ಕೊಡ್ತೀವಿ. ಮುಂದಿನ ತಿಂಗಳು 8ನೇ ತಾರೀಕು ಪುನಃ ನೀವು ನಿಮ್ಮ ಊರಿಂದ 20-20 ಜನ ಕರ್ಕೊಂಬರುವಂಥ ಒಂದು ಜವಾಬ್ದಾರಿ ತಗೋಬೇಕು. ಆ ರೀತಿ ಈ ಸಲ 20 ಜನ ಕೊಡೋಣ, ನೆಕ್ಸ್ಟ್ ಇಯರ್ 40 ಜನ ಕೊಡೋಣ, ಇನ್ನೊಂದು ನೆಕ್ಸ್ಟ್ ಇಯರ್ ಗ್ರಾಮಕ್ಕೆಲ್ಲನೂ ಕೊಡೋಣ. ಆ ಒಂದು ಕಾರ್ಯಕ್ರಮ ಮಾಡೋಣ. ಅದು ಏನು ಮಾಡಿದ್ರು ಕೂಡ ನಿಮ್ಮ ಮುಖಾಂತರ ಮಾಡ್ತೀವಿ. ನೀವು ವಾಲಂಟಿಯರ್ಸ್ ಇವಾಗ ಏನು ಹೆಸರುಗಳು ಕೊಟ್ಟಿದ್ದೀರೋ ಅವರು ದಯವಿಟ್ಟು ಈ ಕೆಲಸದಲ್ಲಿ ತೊಡಗಿಸ್ಕೊಂಡು ಕಾಂಗ್ರೆಸ್ ಪಕ್ಷನ ಬೆಳೆಸೋ ನಿಟ್ಟಿನಲ್ಲಿ ನಿಮ್ಮ ಆಶೀರ್ವಾದ, ಪ್ರೀತಿ, ವಿಶ್ವಾಸ ಇರಲಿ ಅಂತ ಕೋರುತ್ತಾ, ಈಗ ಹೌದು, ಕೆಲವರು ಕೇಳ್ಬೋದು, ಅದೇನು ಮಹಿಳೆಯರಿಗೆ ಮಾತ್ರ ಸೀರೆ ಕೊಡ್ತಾ ಇದ್ರೆ ಗಂಡಸರಿಗೆ ಯಾಕೆ ಕೊಡ್ತಾ ಇಲ್ಲ ಅಂತ ಈ ಪ್ರಶ್ನೆ ಬರ್ಬೋದು. ఉండప్ప అమ్మ, మీరెవరు చెప్పండమ్మా, నేను చెప్పే బదులు మీకు మాత్రం బట్టలు ఇచ్చి మగవాళ్ళకి ఇస్తా ఉండేది అడిగితే మేమేం చెప్పాలా? విజయశాంతి ಹೇಳಮ್ಮ, ಏನಾದ್ರು ಹೇಳ್ತೀಯಣ್ಣ? ನೋಡಿ, ನಮ್ಮ ಮಾಜಿ ಚೇರ್ಮನ್ ಎಂತ ಇನ್ನೊಂದು ಒಂದು ನಿಮಿಷ ಹೇಳ್ಬಿಡಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಮ್ಮ ಕಾಂಗ್ರೆಸ್ ಪಾರ್ಟಿನಲ್ಲಿ ಯಾವ ಪಾರ್ಟಿನಲ್ಲಿ ಇಲ್ಲದೆ ಇರುವಂತ ಅದ್ಭುತವಾದ ಕಾರ್ಯಕ್ರಮವನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮವಾಗಿ ಇವಾಗ ನೀಲ್ಕಂಠಣ್ಣ ಅವ್ರು ಹೇಳಿರೋದೇನಂದ್ರೆ, ಹೆಣ್ಮಕ್ಳಿಗೆ ಮಾತ್ರ ಕೊಡ್ತಾರೆ, ಗಂಡ್ ಮಕ್ಳಿಗೆ ಕೊಡಲ್ಲ ಅಂತ ಹೇಳ್ತಾರೆ. ಹೆಣ್ಮಕ್ಳಿಗೆ ಏನು ಕೊಡ್ತಾರೆ ಅಂದ್ರೆ, ವರ್ಷಕ್ಕೊಂದ್ಸಲಿ ಯಾವುದೇ ತವ್ರ ಮನೆಯಲ್ಲಾಗ್ಲಿ ಹೆಣ್ಮಕ್ಳನ್ನ ಕರೆದು ಅರ್ಶಿನ ಕುಂಕುಮ ಕೊಡೋ ಸಂಪ್ರದಾಯ ಇದೆ, ಕೊಡ್ತಾರೆ. ಅದೇ ರೀತಿಯಾಗಿ ಹೊಸದಾಗಿ ಮದುವೆ ಆಗಿರೋ ಅಳಿಯಂದ್ರು ಕೂಡ ಪಂಚೆ, ಶರ್ಟು, ಟವಲ್ ಆದ್ರೂ ಕೊಟ್ಟೆ ಕೊಡ್ತಾರೆ. ಯಾವುದು ಕೊಡ್ದಿರ ಅಂತೂ ಇರೋದಿಲ್ಲ. ಈ ಸರಿ ಏನೋ ಆ ತೀರ್ಮಾನ ಮಾಡ್ಬೇಕು ಅಂತ ಇದ್ದಾರೆ ನೀಲ್ಕಂಠ ಅಣ್ಣನವರು. ಅವ್ರಿಗೂ ಕೂಡ ಮಾಡಿದ್ರೆ ಇನ್ನೂ ಒಳ್ಳೇದಾಗತ್ತೆ. ನಮ್ಮ ಕಾಂಗ್ರೆಸ್ ಇನ್ನ ಹೆಚ್ಚಾಗಿ ಬೆಳೆಯತ್ತೆ. ಜೈ ಕಾಂಗ್ರೆಸ್.
ಅಧ್ಯಕ್ಷ ಹೇಳಿದ್ರು, ಈಗ ಅವರು ತಮಾಷೆಗೆ ಹೇಳಿದ್ರು, ಇನ್ನೊಂದು ಕೇಳಿದ್ರು. ಅದನ್ನ ಮುಂದಿನ ದಿನಗಳಲ್ಲಿ ಪ್ರತಿ ಕುಟುಂಬಕ್ಕೂ ಗಂಡಸರು ಕೂಡ ಬಟ್ಟೆ ಕೊಟ್ಟು ಒಂದು ಪೂಜೆ ಮಾಡಿ ಅವ್ರಿಗೂ ಇವ್ರಿಗೂ ಕೂಡ ಕೊಡುವಂತ ಒಂದು ಕಾರ್ಯಕ್ರಮ ಮಾಡ್ತೀವಿ, ಡೆಫಿನೆಟ್ ಆಗಿ ಮಾಡ್ತೀವಿ. ಅದನ್ನ ಮಾಡೋಣ. ಇವತ್ತು ಇದೊಂದು ಅದ್ಭುತವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಏನು ನೀವು ಮಾತೃ ಸ್ವರೂಪಿಣಿಗಳು, ಅಕ್ಕ ತಂಗಿಯರು, ತಾಯಂದ್ರಿದ್ದೀರೋ, ನಿಮ್ಮ ಮುಂದೆ ನಿಂತು ಈ ಒಂದು ಅಧ್ಯಕ್ಷನಾಗಿ ನಾನು ಮಾತಾಡುವಂಥ ಶಕ್ತಿ ದೇವರು ಪ್ರಸಾದಿಸಿದ್ದಕ್ಕೆ ದೇವ್ರಿಗೂ ನಿಮಗೂ ಒಂದ್ಸುತ್ತ ನನ್ನ ಒಂದು ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ. ನೀವು ದಯವಿಟ್ಟು 4 ಕೌಂಟ್ರ್ ಇದೆ ಇವಾಗ, ಬಿರಿಯಾನಿ ಕೌಂಟ್ರ್ಗಳು ಶಿಸ್ತುಬದ್ಧವಾಗಿ ಲೈನ್ ಆಗಿ ನಿಜವಾಗ್ಲೂ ಯಾರು ಹೇಳ್ತೀನಿ ಹೇಳ್ತೀನಿ ಮುಂದೆ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಆದಾರಣ್ಣ ಅವರಿಗೆ ಮಾಲಾರ್ಪಣೆ ಮಾಡಬೇಕು ಅಂತ ಇದ್ದಾರೆ. ಒಂದು ನಿಮಿಷ.